ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಸೌಜನ್ಯ ಪ್ರಕರಣದ ವಿಚಾರವಾಗಿ ಒಂದು ಉಪಯುಕ್ತ ಮಾಹಿತಿಯನ್ನ ನಿಮಗೆ ಹೇಳ್- ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ಕಳೆದ ಎರಡು ದಿವಸಗಳ ಮೊದಲು ಡಾಕ್ಟರ್ ರಶ್ಮಿ ಅವರ ಹಸ್ಬೆಂಡ್ ಆದಂತಹ ದಿನೇಶ್ ರವರು ಪತ್ರಿಕಾಗೋಷ್ಠಿಯನ್ನ ಕರೆದು ಡಾಕ್ಟರ್ ರಶ್ಮಿ ವಿಚಾರವಾಗಿ ಒಂದು ಪ್ರಸ್ತಾವನೆಯನ್ನು ನಡೆಸಿದ್ರು. ಅದರ ನಂತರ ಒಂದು ಪ್ರಸಂಗವನ್ನು ನಡೀತೆ. ಸೊ ಆ ಒಂದು ವಿಚಾರವಾಗಿ ನಿಮಗೆ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent subscriber ಆಗಿ. ಸ್ನೇಹಿತರೆ, ಸೌಜನ್ಯ ಹೋರಾಟಗಾರರು ಇದುವರೆಗೂ ಬಹಳಷ್ಟು ಧನ್ಯತಾ ಭಾವದಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಯಾರಿಗೂ ಯಾವುದೇ ರೀತಿಯಲ್ಲಿ ತೊಂದರೆ ಆಗಂತ ರೀತಿಯಲ್ಲಿ ಸಮಯ ಪ್ರಜ್ಞೆಯನ್ನ ಮೆರೆದುಕೊಂಡು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಯಾವುದೇ ಹೋರಾಟವಾಗಿರ್ಲಿ ಅದಕ್ಕೆ ಆ ಒಂದು ಶಿಸ್ತಿನ ಮೂಲಕ ಹೋರಾಟವನ್ನ ಮಾಡಿ ಎಲ್ಲಾ ಕಡೆ ಹೆಸರನ್ನ ಗಳಿಸಿಕೊಂಡವರು ಈ ಒಂದು ಸೌಜನ್ಯ ಪರ ಹೋರಾಟಗಾರರು. ಯಾಕಂತಂದ್ರೆ ಇಷ್ಟೊಂದು ದೊಡ್ಡ ಪ್ರಕರಣ ಹನ್ನೆರಡು ವರ್ಷಗಳಾಯ್ತು, ಯಾವುದೇ ಆ, ಏನು ಕಾನೂನು ಬಾಹಿರ ಚಟುವಟಿಕೆಗಳಿಲ್ಲದೆ ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡೀತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಆ ಒಂದು ಹೋರಾಟದಲ್ಲಿನ ಶಿಸ್ತೇ ಆಗಿರುತ್ತೆ. ಸೊ ಆದ್ರಿಂದಾಗಿ ಈ ಒಂದು ವಿಚಾರವನ್ನ ಹೇಳಲೇಬೇಕಾಗುತ್ತೆ. ಸೌಜನ್ಯ ಪರ ಹೋರಾಟಗಾರರಿಂದ ಅಂತ ಹೇಳಿಲ್ಲ, ಆದ್ರೆ ಡಾಕ್ಟರ್ ರಶ್ಮಿ ಅವರ ಗಂಡನ ಮೊಬೈಲಿಗೆ ಮತ್ತು ಡಾಕ್ಟರ್ ರಶ್ಮಿ ಅವರಿಗೆ ಕಾರ್ಯನಿರ್ವಹಿಸ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಅನಾಮಧೇಯ ಕರೆಗಳು ಬರುತ್ತೆ. ಮಾತ್ರವಲ್ಲ, ಆ ಒಂದು ಕರೆಗಳಲ್ಲಿ ಅವರನ್ನ ಹೆದರಿಸಲಾಗುತ್ತೆ, ಬೆದರಿಸಲಾಗುತ್ತೆ ಅನ್ನುವಂತಹ ಒಂದು ಮೂಲಕ ಒಂದು ಕಂಪ್ಲೇಂಟ್ ಅನ್ನ ದಿನೇಶ್ ಅವರು ಕೊಟ್ಟಿದ್ದಾರೆ. ಸೊ ಒಂದು ಆ ಒಂದು ಪ್ರಕರಣದಲ್ಲಿ ಈ ಒಂದು ಕಂಪ್ಲೇಂಟ್ ನ ಕುರಿತಂತಹ ಒಂದು ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ, ಆಮೇಲೆ ವಿಷಯಕ್ಕೆ ಬರೋಣ. ಅನಾಮಧೇಯ ಕರೆ, ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ, ಡಾಕ್ಟರ್ ರಶ್ಮಿ ಅವರ ಪತಿ ದಿನೇಶ್ ಅವರಿಂದ ಪೊಲೀಸ್ ಠಾಣೆಗೆ ದೂರು. ಬೆಳ್ತಂಗಡಿ, ನನ್ನ ಪತ್ನಿ ಡಾಕ್ಟರ್ ರಶ್ಮಿ ಅವರಿಗೆ ಮತ್ತು ನನಗೆ ಅನಾಮಧೇಯ ಕರೆ ಮಾಡುತ್ತಿರುವ ಮತ್ತು ಯಾರದೋ ಪ್ರಸಾದದಿಂದ ಮನೆ ನಿರ್ಮಿಸಿರುವುದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ಮಾಡುತ್ತಿರುವ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮೂಲತಃ ಬೆಳ್ತಂಗಡಿ ತಾಲೂಕಿನ ಚಾರ್ಮಾಡಿ ನಿವಾಸಿಯಾಗಿದ್ದು ಪ್ರಸ್ತುತ ಮಂಗಳೂರು ಪಡೀಲ್ನಲ್ಲಿ ವಾಸ್ತವ್ಯ ಇರುವ ದಿನೇಶ್ ನಾಯ್ಕರವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಿರ್ತಾರೆ. ದೂರಿನ ವಿವರ: ಮಾರ್ಚ್ ಹನ್ನೊಂದರಂದು ನನ್ನ ಪತ್ನಿ ಡಾಕ್ಟರ್ ರಶ್ಮಿ ಅವರು ತಮ್ಮ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ವೇಳೆ ಅಪರಿಚಿತ ನಂಬರದಿಂದ ಎರಡು ಬಾರಿ ಕರೆ ಬಂದಿದ್ದು, ಅವರು ಕರೆ ಸ್ವೀಕರಿಸದೇ ಇದ್ದಾಗ ನನ್ನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿದ್ದಾರೆ. ಆ ಕರೆಯಲ್ಲಿ ಯಾವುದೋ ವ್ಯಕ್ತಿ ಮಾತನಾಡುತ್ತಾ ಮನೆಯನ್ನು ಯಾರೋ ಕೊಟ್ಟಿರುವ ಪ್ರಸಾದದಿಂದ ಕಟ್ಟಲಾಗಿದೆ ಎಂದು ಹೇಳುತ್ತಿದ್ದು, ಕೊನೆಯಲ್ಲಿ ನಮ್ಮ ಮನೆ ಅವಿನ್ಯಾದ ಹೆಸರನ್ನು ಪ್ರಸ್ತಾಪಿಸುವ ವೇಳೆ ವ್ಯಕ್ತಿಯೊಬ್ಬ ಗೇಲಿ ಮಾಡಿದಂತೆ ನಕ್ಕು ಕರೆಯನ್ನ ಕಟ್ ಮಾಡಿರುತ್ತಾರೆ. ಈ ಕರೆಯ ಮಧ್ಯದಲ್ಲಿ ನಾನು ಕಾಲ್ ರೆಕಾರ್ಡ್ ಮಾಡಿದ್ದು ಮತ್ತು ಆ ವಿಷ ವಿಷಯವಾಗಿ ಅಂತರ್ಜಾಲದಲ್ಲಿ ಹುಡುಕಿದಾಗ ಮಂಗಳೂರಿನ ಯೂಟ್ಯೂಬ್ ಚಾನೆಲ್ ನಲ್ಲಿ ಫೋನ್ ಕಾಲ್ ನಲ್ಲಿದ್ದ ಆಡಿಯೋಗೆ ಹೋಲುವ ವಿಡಿಯೋ ಒಂದರಲ್ಲಿ ನನಗೆ ತಿಳಿದಂತೆ ವ್ಯಕ್ತಿಯೋರ್ವರು ತಮ್ಮ ವೈಯಕ್ತಿಕ, ಅದರಲ್ಲೂ ನಮ್ಮ ಮನೆಯ ಆವಿನ್ಯಾದ ವಿಡಿಯೋ ತೋರಿಸಿ ಆಧಾರರಹಿತವಾಗಿ ಈ ಮನೆಯನ್ನು ಯಾರದೋ ಪ್ರಸಾದದಿಂದ ಕಟ್ಟಿದ್ದಾರೆ ಎಂದು ಆರೋಪಗಳನ್ನು ಮಾಡಿರುತ್ತಾರೆ. ನಾನು ಮತ್ತು ನನ್ನ ಪತ್ನಿ ಡಾಕ್ಟರ್ ರಶ್ಮಿ ಅವರು ಸ್ವಂತ ದುಡಿಮೆಯಿಂದ ಮನೆ ನಿರ್ಮಿಸಿದ್ದು, ಅವರ ಆರೋಪಗಳಿಗೆ ಉತ್ತರವಾಗಿ ಸೂಕ್ತ ದಾಖಲೆಗಳೊಂದಿಗೆ ಅದೇ ಯೂಟ್ಯೂಬ್ ಚಾನೆಲ್ನಲ್ಲಿ ಕಮೆಂಟ್ ಮಾಡಿದ ಕೂಡಲೇ ಅದನ್ನು ತಕ್ಷಣವೇ ಅಳಿಸಿ ಸತ್ಯವನ್ನ ಮರೆಮಾಚಿರುತ್ತಾರೆ. ಆದ್ದರಿಂದ ಈ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ದಿನೇಶ್ ನಾಯಕ್ ಅವರು ದೂರಿನಲ್ಲಿ ಒತ್ತಾಯಿಸಿದ್ದಾರೆ. ಬೆಳ್ತಂಗಡಿ ಠಾಣಾ ಪೊಲೀಸರು ದೂರನ್ನ ಸ್ವೀಕರಿಸಿದ್ದಾರೆ.
ಇನ್ನು ವಿಷಯಕ್ಕೆ ಬರೋಣ. ಈ ಒಂದು ದೂರು ಹಾಗಿರ್ಲಿ, ಸೌಜನ್ಯ ಪರ ಹೋರಾಟಗಾರರು ಕರೆ ಮಾಡಿದ್ದಾರೋ ಇಲ್ವೋ ಅದು ಬೇರೆ ವಿಚಾರ. ಆದ್ರೆ ಇದುವರೆಗೂ ಕಂಡ ಹೋರಾಟಗಳಲ್ಲಿ ಸೌಜನ್ಯ ಹೋರಾಟಗಾರರು ಇದುವರೆ ಸಮಯ ಪ್ರಜ್ಞೆ, ತಾಳ್ಮೆಯನ್ನ ಕಳೆದುಕೊಂಡಿದ್ದಿಲ್ಲ ಯಾವತ್ತು. ಇಂತಹ ಒಂದು ಕರೆ ಹೋಗಿದ್ರೆ ಅವರು ಕಾನೂನು ಪ್ರಕಾರವಾಗಿ ಕಾನೂನು ಹೋರಾಟವನ್ನು ನಡೆಸಲಿ, ಅದರಲ್ಲಿ ಯಾವುದೇ ತಕರಾರಿಲ್ಲ. ಯಾಕಂತಂದ್ರೆ ಓರ್ವ ವ್ಯಕ್ತಿಯ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಇರುತ್ತೆ. ಇದು ಸೌಜನ್ಯ ವಿಚಾರವಾಗಿ ಬಂದಾಗ ಸೌಜನ್ಯ ವಿಚಾರದಲ್ಲಿ ಪ್ರಕರಣದಲ್ಲಿ ಡಾಕ್ಟರ್ ರಶ್ಮಿ ಅವರು ತಪ್ಪು ಮಾಡಿದ್ದಾರೆ ಅನ್ನುವಂತಹ ಎಲ್ಲಾ ದಾಖಲೆಗಳು ನಿಮ್ಮ ಮುಂದೆ ಇಡ್ತಾ ಇದ್ದಾವೆ. ಸೊ ಆದ್ರಿಂದಾಗಿ ಆ ಒಂದು ದಾಖಲೆಗಳನ್ನ ದಾಖಲೆಗಳ ಮುಖಾಂತರನೇ ನೀವು ಎದುರಿಸಿ, ಅದರಲ್ಲಿ ಯಾವುದೇ ತಕರಾರಿಲ್ಲ. ಕಾನೂನಾತ್ಮಕ ಹೋರಾಟಕ್ಕೆ ಸ್ವಾಗತವೇ ಹೇಳ್ತಾ ಇದ್ದೇವೆ. ಯಾಕಂತಂದ್ರೆ ಕಾನೂನಾತ್ಮಕವಾಗಿ ಎಲ್ಲಾ ಹೋರಾಟಗಳು ನಡೆಯಲಿ. ಯಾರು ವ್ಯಕ್ತಿ ವೈರಾಗ್ಯದ ಹೆಸರಿನಲ್ಲಿ ಅಥವಾ ಇನ್ಯಾವುದೇ ಹೆಸರಿನಲ್ಲಿ ಓರ್ವ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡುವುದು ತಪ್ಪು, ಸರಿ, ಅದು ಸರಿ. ಸೊ ಆದ್ರಿಂದ ಕಾನೂನಾತ್ಮಕವಾಗಿ ಇದುವರೆಗೂ ಸೌಜನ್ಯ ಹೋರಾಟವು ನಡೀತಾ ಇರೋದು ಕಾನೂನಾತ್ಮಕವಾಗಿ ಕಾನೂನಿನ ಚೌಕಟ್ಟಿನಡಿಯಲ್ಲಿ ನಡೀತಾ ಇದೆ. ಯಾಕೆ ಇಷ್ಟೊಂದು ಲೇಟ್ ಆಗ್ತಾ ಇದೆ? ಯಾಕಂದ್ರೆ ಕಾನೂನನ್ನು ಸ್ವತಃ ಕೈಗೆತ್ತಿಕೊಂಡು ಈ ಒಂದು ಪ್ರಕರಣವನ್ನ ಸೌಜನ್ಯ ಹೋರಾಟಗಾರರೇ ನಿಯಂತ್ರಿಸ್ತಾ ಇದ್ದಿದ್ರೆ ಇವತ್ತೇ ಯಾವತ್ತಿಗೂ ಈ ಒಂದು ಪ್ರಕರಣದ ಆರೋಪಿಗಳನ್ನ ಹಿಡಿಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದ್ರೆ ಸೌಜನ್ಯ ಹೋರಾಟಗಾರರು ಸಮಯ ಪ್ರಜ್ಞೆಯಿಂದ, ತಾಳ್ಮೆಯಿಂದ ಈ ಒಂದು ಹೋರಾಟ ಕಾ ಹೋರಾಟವು ಕಾನೂನಿನ ಚೌಕಟ್ಟಿನಡಿಯಲ್ಲಿ ಸಂವಿಧಾನಾತ್ಮಕವಾಗಿಯೇ ನಡೀಲಿ ಅನ್ನುವಂತಹ ಒಂದು ವಿಚಾರವನ್ನ ಮನಗಂಡು ಆ ರೀತಿಯಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ಸೊ ಇದರ ಎಡೆಯಲ್ಲಿ ಅವಿವೇಕಿಗಳು ಯಾರಾದ್ರೂ ನಿಮಗೆ ಕರೆ ಮಾಡಿದ್ರೆ, ತೊಂದರೆಯನ್ನು ಕೊಟ್ಟಿದ್ರೆ ಕಾನೂನಾತ್ಮಕವಾಗಿ ನೀವು ಅವರನ್ನು ಎದುರಿಸಿ ಅಷ್ಟೇ ಹೇಳಿಕಿರುವುದು. ಅದರಿಂದ ಯಾವುದೇ ತೊಂದರೆ ಇಲ್ಲ, ಹೋರಾಟಗಾರರಿಗೂ ಇದಕ್ಕೂ ಯಾವುದೇ ಸಂಬಂಧ ಇರ್ಲಿಕ್ಕಿಲ್ಲ ಎನ್ನುವುದೇ ನಮ್ಮೊಂದು ಆಶಾಭಾವನೆ. ಏನೇ ಇರಲಿ, ಸೌಜನ್ಯ ವಿಚಾರವಾಗಿ ಇಂತಹ ಒಂದು ಪ್ರಮುಖ ಮೂವ್ಮೆಂಟ್ ನಡೆದಿರುವುದು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಾಗಿ ಚರ್ಚೆ ಆಗ್ತಾ ಇದೆ. ಅದರಿಂದಾಗಿ ಎಲ್ರಿಗೆ ಹೇಳಿಕೆ ಎಲ್ರಿಗೂ ಹೇಳಿಕೆ ಇರುವಂತದ್ದು ಒಂದೇ, ಕಾನೂನಾತ್ಮಕವಾಗಿ ಕಾನೂನಿನ ಚೌಕಟ್ಟಿನಡಿಯಲ್ಲಿ ಈ ಪ್ರಕರಣವು ಮುಂದೆ ಸಾಗಲಿಕ್ಕಿದೆ. ಏನೇ ಹೋರಾಟಗಳು ನಡೀತಾ ಇದ್ರು ಆ ಒಂದು ದಾಖಲೆಗಳನ್ನ ಕಾನೂನಾತ್ಮಕವಾಗಿಯೇ ಎದುರಿಸಲಿದ್ದೇವೆ. ಸೊ ಅದರಿಂದ ಡಾಕ್ಟರ್ ರಶ್ಮಿ ಅವರ ವಿರುದ್ಧವಾಗಿ ಆಪಾದನೆಗಳು ಬಂದಿದ್ರೆ, ಯಾಕಂತಂದ್ರೆ ಏನು ಈ ಒಂದು ಪ್ರಕರಣವನ್ನ ತಿರುಚಲು ಯಾರಿಂದಾದ್ರೂ ಹಣವನ್ನ ಪಡ್ಕೊಂಡಿದ್ರೆ, ಆ ಒಂದು ರೀತಿಯಲ್ಲಿ ನೀವು ಬೇನಾಮಿ ಆಸ್ತಿಯನ್ನ ಸಂಪಾದಿಸಿದ್ರೆ ಅದು ಕಾನೂನಾತ್ಮಕವಾಗಿ ಮುಂದೆ ಸಾಗಲಿಕ್ಕಿದೆ. ಆ ಒಂದು ವಿಚಾರ ಕೋರ್ಟ್ನಲ್ಲಿ ಪ್ರೂವ್ ಆದ್ರೆ ನೀವು ನಿಮ್ಮ ಆ ಒಂದು ಏನು ಗಳಿಸಿದಂತಹ ಸ್ವತ್ತನ್ನು ಕಳ್ಕೊಳ್ತೀರಿ ಅಷ್ಟೇ, ಬೇರೆ ಏನಾಗಕ್ಕೆ ಹೋಗಲ್ಲ. ಸೊ ಅದರಿಂದಾಗಿ ನೀವು ನಿಮ್ಮ ದುಡಿಮೆಯಿಂದ ಕಟ್ಟಿದ್ರೆ ಅದು ಆ ರೀತಿಯಲ್ಲಿ ಕೋರ್ಟ್ ತೀರ್ಮಾನಿಸುತ್ತೆ, ಅದು ಯಾರು ಯಾರನ್ನು ದೂರುವ ಹಾಗಿಲ್ಲ. ಸೊ ಆದ್ರಿಂದಾಗಿ ಈ ಒಂದು ಪ್ರಕರಣವು ಕಾನೂನಿನಡಿಯಲ್ಲಿ ಇದು ಯಾರು ಈ ಒಂದು ಸೌಜನ್ಯ ಪ್ರಕರಣಕ್ಕೆ ಯಾರೆಲ್ಲ ಅಧಿಕಾರಿಗಳು ತಮ್ಮ ತಪ್ಪನ್ನು ಮಾಡಿರ್ತಾರೆ ಎಲ್ಲರೂ ಕಾನೂನು ಚೌಕಟ್ಟಿನ ಅಡಿಯಲ್ಲಿಯೇ ಈ ಒಂದು ಪ್ರಕರಣವನ್ನ ನಾವು ಎದುರಿಸ್ತಾ ಹೋಗ್ತೀವಿ ಅನ್ನುವಂಥದ್ದೇ ಸೌಜನ್ಯ ಹೋರಾಟಗಾರರ ಒಂದು ಆಶಾಭಾವನೆ. ಸೊ ಆದ್ರಿಂದಾಗಿ ಈ ಒಂದು ಪ್ರಕರಣದಲ್ಲಿ ಇನ್ನು ಎಷ್ಟೇ ದೊಡ್ಡ ಮಟ್ಟದ ಗೌಜಿ ಗದ್ದಲಗಳು ನಡೆದ್ರು ಸೌಜನ್ಯ ಹೋರಾಟಗಾರರು ತಾಳ್ಮೆಗೆಡುವ ಪ್ರಶ್ನೆ ಇಲ್ಲ. ಸೊ ಅದರಿಂದಾಗಿ ಪ್ರವೋಕ್ ಮಾಡಕ್ಕೆ ಹೋಗ್ಬೇಡಿ ಯಾರನ್ನು ಯಾರನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಲವಾರು ಫೇಕ್ ಅಕೌಂಟ್ಗಳನ್ನು ನೋಡಿದೆ, ಜನರನ್ನ ಪ್ರವೋಕ್ ಮಾಡ್ತಾ ಇದ್ದಾರೆ. Janatha Agent ವಿರುದ್ಧವಾಗಿಯೂ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದು ಅಪಪ್ರಚಾರಗಳು ನಡೀತಾ ಇದ್ವು. ಆದ್ರೆ ಅದ್ಯಾವುದನ್ನು ತಲೆಗೆ ಹಾಕೊಳ್ಳಿಲ್ಲ. ಯಾಕಂತಂದ್ರೆ ನಮ್ಮ ಉದ್ದೇಶ ಜ ಸೌಜನ್ಯಾಳಿಗೆ ನ್ಯಾಯ ಅಷ್ಟೇ. ಸೊ ಅದರಿಂದಾಗಿ ಈ ಒಂದು ಪ್ರಕರಣವು ಡಾಕ್ಟರ್ ರಶ್ಮಿ ಅವರ ವಿಚಾರ ಇರಲಿ, ಡಾಕ್ಟರ್ ಆದಮ್ ಅವರ ವಿಚಾರ ಇರಲಿ, ಅಥವಾ Yogesh Kumar P S I Yogesh Kumar ಅವರ ವಿಚಾರವೇ ಇರಲಿ, ಯಾರೇ ಆಗಿರ್ಲಿ ತಪ್ಪಿತಸ್ಥರು ಕಾನೂನಿನ ಚೌಕಟ್ಟಿನಡಿಯಲ್ಲಿ ಶಿಕ್ಷೆಯನ್ನು ಅನ್ವಯಿಸಿ ಅನ್ವಯಿಸ್ತಾರೆ ತಪ್ಪು ಮಾಡಿದ್ರೆ. ಸೊ ಅದರಿಂದಾಗಿ ಈ ಒಂದು ಮಾಹಿತಿ ಎಲ್ರಿಗೂ ತಲುಪಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.